ಭಟ್ಕಳ ತಾಲೂಕಿನ ತೆಂಗಿನಗುಂಡಿ ಮೀನುಗಾರಿಕಾ ಬಂದರಿನಲ್ಲಿ ಮೂಲ ಸೌಕರ್ಯ ಅಭಿವೃದ್ಧಿಗೆ ಮತ್ತೊಂದು ಹೆಜ್ಜೆ ಇಡಲಾಗಿದೆ. ಬಂದರಿನ ಕಾಂಕ್ರೀಟ್ ಪ್ಲಾಟ್ಫಾರ್ಮ್ ಕುಸಿದ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಲು 9.5 ಕೋಟಿ ವೆಚ್ಚದಲ್ಲಿ ಡಯಾಫ್ರಾಮ್ ವಾಲ್ ನಿರ್ಮಾಣಕ್ಕೆ ಸಚಿವ ಮಾಂಕಾಳು ವೈದ್ಯರು ಚಾಲನೆ ನೀಡಿದ್ದಾರೆ. ತೆಂಗಿನಗುಂಡಿ ಬಂದರಿನ ಪ್ಲಾಟ್ಫಾರ್ಮ್ ಕುಸಿದು ಮೀನುಗಾರಿಕೆಗೆ ತೊಂದರೆಯಾದ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಇಂತಹ ಸಮಸ್ಯೆ ಮರುಕಳಿಸಬಾರದು ಎಂಬ ದೃಷ್ಟಿಯಿಂದ ಸರಕಾರವು 9.5 ಕೋಟಿ ವೆಚ್ಚದಲ್ಲಿ ಡಯಾಫ್ರಾಮ್ ವಾಲ್ ನಿರ್ವಹಿಸಲು ನಿರ್ಧರಿಸಿದೆ. ಇಂದು ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಸಚಿವ ಮಂಕಾಳು ವೈದ್ಯರು ಅಧಿಕೃತ ಚಾಲನೆಯನ್ನು ನೀಡಿದರು. ಮೀನುಗಾರರ ಬದುಕು ಸಮುದ್ರದ ಮುಳುಗೇಳುವ ತೆರೆಯಂತೆ. ಶಿಕಾರಿ ಸಿಕ್ಕರೆ ಜೀವನ ಸಾಗುತ್ತದೆ, ಇಲ್ಲದಿದ್ದರೆ ಕಷ್ಟ ಎಂಬ ಸ್ಥಿತಿ ಸಾವಿರಾರು ಕುಟುಂಬಗಳು ಕಂಡುಕೊಂಡಿದೆ. ಮೀನುಗಾರಿಕೆಯನ್ನು ಆಧಾರ ಮಾಡಿಕೊಂಡು ಬದುಕುತ್ತಿದೆ. ಇಂಥವರಿಗೆ ಅಗತ್ಯ ಮೂಲಸೌಕರ್ಯ ಒದಗಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಜೊತೆಗೆ ನನ್ನ ವೈಯಕ್ತಿಕ ಬದ್ಧತೆಯೂ ಆಗಿದೆ ಎಂದು ಮೀನುಗಾರಿಕಾ ಸಚಿವ ಮಂಕಾಳು ವೈದ್ಯರು ಈ ಸಂದರ್ಭದಲ್ಲಿ ಹೇಳಿದರು. ಮೀನುಗಾರರ ಕಷ್ಟಗಳಿಗೆ ಸ್ಪಂದಿಸುವುದು ನನ್ನ ಆದ್ಯ ಕರ್ತವ್ಯ. ಮುಂದಿನ ದಿನಗಳಲ್ಲಿ ಅಳ್ವೆಕೋಡಿ ಬಂದರನ್ನು 100 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಪಡಿಸಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಅವರು ಘೋಷಿಸಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಮೀನುಗಾರರ ಮುಖಂಡರು, ಮಹಿಳೆಯರು ಮತ್ತು ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.